ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಂಕರಹಟ್ಟಿ ಗ್ರಾಮದ ಅಧಿದೇವತೆಯಾದ ಶ್ರೀ ಮಾತಂಗಿ ದೇವಿಯ ಜಾತ್ರೆಯು ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾರಿ ವಿಜೃಂಭಣೆಯಿಂದ ಜರುಗಿತು. ಮೊದಲು ಹನ್ನೊಂದು ಗಂಟೆಯ ಸುಮಾರಿಗೆ ಶ್ರೀ ಯಲ್ಲಮ್ಮ ದೇವಿಯನ್ನು ಸಕಲ ವಾದ್ಯದೊಂದಿಗೆ ಬರಮಾಡಿಕೊಂಡರು. ನಂತರ ಪೂಜಾ ಅಭಿಷೇಕ ಕಾರ್ಯಕ್ರಮ ಜರುಗಿತು. ನಂತರ ಚಹಾ ನಾಷ್ಟ, ನಂತರ ದೇವಿಗಳಿಗೆ ಅಭಿಷೇಕ ಪೂಜಾ ಕಾರ್ಯಕ್ರಮ ಜರುಗಿತು. ನಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ, ನಂತರ ಸಂಜೆ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು, ರಾತ್ರಿ ಜಾಗರಣೆ ನಿಮಿತ್ತ ಬಾಬಾನಗರದ ಶ್ರೀ ರೇಣುಕಾ ಯಲ್ಲಮ್ಮನ ನಾಟಕ ಜರುಗುವುದೆಂದು ಜಾತ್ರಾ ಕಮಿಟಿ ತಿಳಿಸಿದ್ದಾರೆ. ಈ ಅವಧಿಯಲ್ಲಿ ಗ್ರಾಮದ ಪ್ರಮುಖರಾದ ಮಲ್ಲನಗೌಡ ಪಾಟೀಲ್ ನಮಸ್ಕರಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಅವಧಿಯಲ್ಲಿ ಮಾತಂಗಿ ಸಮಾಜದ ಹಿರಿಯರಾದ ಪುಂಡ್ಲಿಕ್ ಮಾಸ್ತರ್, ರಾವ್ಸಾಬ್ ದೊಡ್ಮನಿ, ಭೀಮ್ಸಿ ಶಂಕರ್, ದುಂಡಪ್ಪ ದೊಡ್ಮನಿ, ಸಂತೋಷ್ ನಡುವಿಮನಿ, ರಾಜು ನಡುವಿಮನಿ, ರಾಜು ಸರ್ಕರ್, ಪಾಂಡು ದೊಡ್ಮನಿ, ಮಹಾದೇವ್ ಹನುಮಂತ್ ನಡುವಿಮನಿ, ಮಹಾದೇವ್ ಹನುಮಾಪುರ್, ಸಿದ್ದಾರೂಢ್ ನಡುವಿಮನಿ, ಆನಂದ್ ಜಲಾಲ್ಪುರ್, ಸುನೀಲ್ ಮೂಡಲಗಿ, ರಮೇಶ್, ಮನೋಜ್, ಅರ್ಜುನ್ ಸೇರಿದಂತೆ ಸಮಾಜ ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Rao Sab Sarkar, D D Super News, Belagavi. ದಯಮಾಡಿ ಈ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಿಳಿ ಪಟ್ಟ್ಯಾಗ ಬಾರ್ಸ, ಬಿಳಿ ಪಟ್ಟ್ಯಾಗ.
ಇನ್ನೊಂದ್ ಸ್ವಲ್ಪ
ಇನ್ನೊಂದ್ ಸ್ವಲ್ಪ ಹಾಕೋರಿ.
ಅವ್ನು ನಿಮ್ಗೆಲ್ಲ ಇದು ಮಾಡ್ಬೇಡ್ರಿ. ಆಯ್ತು, ಬರೋಬರಿ ಐತೆ ಅದ. ಆ ಬಡ್ಡ್ಯಾಗ ಹಾಕಿದ್ದು ಹಂಗ ಅದ. ಅದ ಅದು ಸೀರೆ ನೀರಿಗೆ ಕರೆಕ್ಟ್ ಮಾಡ್ರಿ.
ಹಾ, ಏನ್ ತಮ್ಮ, ನೀರ್ಗಿ ಕರೆಕ್ಟ್ ಮಾಡ್ಕೋರಿ ಬಿಡ್ರಿ.
ನೀರಿಗೆ ಹ್ಯಾಂಡ್ ಮಾಡ್ತಾರ. ಆತು, ಇದು ಎಲ್ಲರಿಗೂ ನಾಷ್ಟ ಮಾಡ್ಸ್ರಿ.
ಹಾ.
ಅಣ್ಣ, ಹಲಿಗೆ ಬರ್ಸಕ್ ಬರೋರಿಲ್ಲ.
ಏ ಹೌದು, ಔಷಧ ಕೊಡ್ತೀನಿ.
ಹಾ, ಔಷಧ ಕೊಡ್ರಿ.
ಏನ್ ಬಾಣ ಹಿಡ್ಕೊಡು.
ಹಾ, ನಾಷ್ಟ ಮಾಡ್ಸ್ರಿ ಅವ್ರಿಗೆ. ಇಲ್ಲೇ ಇಲ್ಲೇ ಕೊಡ್ರಿ ಅವ್ರಿಗೆ ಜಾಗ.
ಇಲ್ಲೇ ಕುಂದ್ರೆ ತಗೊಂಬರ್ತೀರಿ.
ಇಲ್ಲ, ಲೈನ್ ಹಾಕು.
ಬಾಣ, ಏ ತಮ್ಮ, ಬಾಣ ತೆಗೆದು ಕುಡ್ಲಿಲ್ಲ ನೀ.
ಏ ಪುಟ್ಟಾಗ ಹಾಕೋರ್ಲೆ. ಏ ಸುಧಾರ್ ಮ್ಯಾಲ.